Hello friends, welcome back to my YouTube channel. ನಾವಿವತ್ತು ಇದ್ದೀವಿ ತುಮಕೂರಲ್ಲಿ, ನಮ್ಮ ಅಕ್ಕ ಅವ್ರ ಮನೆಗೆ ಬಂದಿದ್ದೀವಿ. ಸೊ ತುಂಬ ದಿನ ಆದ್ಮೇಲೆ ನಮ್ಮ ಅಕ್ಕ, ನಮ್ಮ ತಂಗಿಯವರು ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀವಿ.
ಇವತ್ತು ನಮಗೆ ಒಂಥರ ತುಂಬಾ ಸ್ಪೆಷಲ್ ಡೇ ಎಲ್ರಿಗೂ. ಯಾಕಂದರೆ ನಾವು ತುಂಬ ದಿನ ಆದಮೇಲೆ ಈ ಥರ ಒಟ್ಟಿಗೆ ಸೇರ್ಕೊಂಡಿರೋದು. ಎಲ್ಲರೂ ನಮ್ಮ ಅಕ್ಕ ತಂಗಿಯವ್ರ ಜೊತೆ ಮತ್ತು ಅವ್ರವ್ರ ಮಕ್ಕಳನ್ನ ಎಲ್ಲರೂ ಅವ್ರು ಕರ್ಕೊಂಡು ಬಂದಿದ್ದರು. ಸೊ ಆಫ್ಟರ್ ಲಾಂಗ್ ಟೈಮ್ ನಾವು ಈ ಥರ ಒಟ್ಟಿಗೆ ಇರೋದು.
ಏನೋ ಮಾಡ್ತಾ ಇದ್ಲು ಕಣೆ ಅಕ್ಕ.
ಮಕ್ಕಳೆಲ್ಲ ಒಟ್ಟಿಗೆ ಸೇರ್ಕೊಂಡಿರೋದ್ರಿಂದ ನಮಗೆ ತುಂಬಾ ಕಾಟ ಕೊಡ್ತಾಯಿದ್ರು, ಜಗಳ ಮಾಡ್ಕೊತಾಯಿದ್ರು, ಗಲಾಟೆ ಮಾಡ್ತಾಯಿದ್ರು. ಎಷ್ಟು ಗಲಾಟೆ ಮಾಡ್ತಿದ್ದಾರೆ ನೋಡಿ. ಇವಾಗ ಅವ್ರ ಅಪ್ಪರೆಲ್ಲ ವಾಕ್ ಮುಗಿಸ್ಕೊಂಡು ಬಂದರು. ಸೊ ಇಷ್ಟೊತ್ತು ನಾವು ನೋಡ್ಕೊಂಡ್ವಿ, ಇನ್ಮೇಲೆ ನಮ್ಮದು ಟಿಫನ್ ಎಲ್ಲ ಮಾಡೋ ತನಕ ಅವ್ರು ನೋಡ್ಕೋತಾರೆ.
ಚಿಂಟು, ಇದೇನಿದು? ಅದು ನಾನು ತೊಳ್ಕೊಡ್ತೀನಿ ಬಿಡು.
ಮನೇಲಿ ಮಕ್ಕಳಿದ್ರೇ ಚಂದ ಅಲ್ವಾ, ನಮಗೆ ಬೇಜಾರಾಗೋದಿಲ್ಲ. ನಾವು ಎಷ್ಟೇ ನೋವಿದ್ರೂ ಅವ್ರನ್ನ ನೋಡ್ತಾ ನಾವು ಆ ನೋವನ್ನ ಮರ್ತೋಗ್ಬಿಡ್ತೀವಿ.
ರ್ಯಾಬಿಟ್. ಅದೆಷ್ಟು ಚೆನ್ನಾಗಿ ಹೇಳಿದಾರಲ್ಲ, ನನಗೆ ಇಷ್ಟ ಆಯ್ತು. ಬಾರಪ್ಪ, ಕೊಡ್ತೀನಿ. ಕ್ಯಾಟ್. ಇವನು ಹಳೇದ್ ನೋಡಿದ್ರು ಒಂದೊಂದ್ಸಲಿ ಹಂಗೆ ಅನ್ಸುತ್ತೆ.
ನಾವೆಲ್ಲರೂ ಸೇರಿಕೊಂಡು ತಿಂಡಿಗೆ ಅಂತ ಉಪ್ಪಿಟ್ಟು ಮಾಡಿದ್ವಿ. ಹಳ್ಳಿ ಕಡೆ ಉಪ್ಪಿಟ್ಟು ಅಂದರೆ ಎಲ್ರಿಗೂ ಒಂಥರ ಫೇವ್ರೇಟು. ನನಗೂ ಕೂಡ ಉಪ್ಪಿಟ್ಟು ಫೇವ್ರೇಟು. ಸೊ ಉಪ್ಪಿಟ್ಟು ಮಾಡಿದ್ವಿ ಇವತ್ತು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂದು ಊಟ ಮಾಡೋದ್ರಲ್ಲಿ ಒಂಥರ ಮಜಾ ಇರುತ್ತೆ.
ಹೊರ್ಗಡೆ ಹೋದ್ರೆ ಈಗ ಕರಡಿ ಬರುತ್ತೆ.
ಸೊ ಟಿಫನ್ ಮಾಡಿ ನನ್ನ ತಂಗಿ ಬೆಂಗ್ಳೂರಿಗೆ ಹೋಗಬೇಕು, ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಅವಳು ಅವ್ರ ಹಸ್ಬೆಂಡ್ ಹೊರಟ್ರು ಬೆಂಗಳೂರಿಗೆ. ಸೊ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಮತ್ತು ನಾವು ಕೂಡ ಕೆಲಸ ಮಾಡೋಕ್ಕೆ ಲಾಗಿನ್ ಆಗಿ ಇವಾಗ ಅವ್ರನ್ನ ಕಳಿಸ್ಕೊಡೋಣ ಅಂತ ಹೊರಗಡೆ ಬಂದು ಬಾಯ್ ಹೇಳ್ತಾ ಇದ್ವಿ.
ಬಾಯ್ ಕಣೆ. ಬಾಯ್ ಸಮರ್ಥ್. ಸಾರಿ ಕೇಳು.
ಅವ್ರನ್ನ ಕಳಿಸ್ಕೊಟ್ಟು ಒಳಗಡೆ ಬರೋ ಅಷ್ಟರಲ್ಲಿ ಮಕ್ಕಳೇನೋ ಗಲಾಟೆ ಮಾಡಿಕೊಂಡು ಒಬ್ಬರು ಒಬ್ಬರು ಜಗಳ ಮಾಡಿಕೊಂಡು ಅಳ್ತಾ ಇದ್ರು. ಅವ್ರನ್ನ ಸಮಾಧಾನ ಮಾಡೋದ್ರಲ್ಲೇ ನಮಗೆ ಸುಸ್ತಾಗೋಗುತ್ತೆ. ಇಬ್ಬರು ಹೇಳ್ದೆ ಕೇಳದೆ ಟೆರೆಸ್ ಮೇಲೇನೋ ಹೋಗಿದ್ರಂತೆ, ಅವರಮ್ಮ ಅದಕ್ಕೆ ಹೊಡೆದಿದ್ದಾರೆ. ಸೊ ನೋಡೋಣ ಏನು ಮಾಡ್ಕೊಂಡಿದ್ದಾರೆ.
ಇರು, ವಿನಿ ವಿನಿ ಪಾಪ ಬರುತ್ತೆ, ಹೊಡೆಯುತ್ತೆ. ಬಿಡು, ಅಷ್ಟೇ ಮುಗೀತು.
ಜಗದೀಶ್ ಹೋದ್ರು, ಸ್ವಪ್ನ.
ಬಂದು ಮನೆ ಹತ್ರ ಹೋಗ್ತೀರಂದ್ರೆ ದಿವ್ಯಾ ಇದಾರಮ್ಮ.
ಎಲ್ಲೋಗಿದ್ರಿ? ಎಲ್ಲೋಗಿದ್ರಿ? ಎಲ್ಲೋಗಿದ್ರಿ ನೀವು? ಹಾಂ,
ಜಗದೀಶ್ ಬೇಗನೆ ಹೋದ್ರಮ್ಮ.
ಎಲ್ಲೋಗಿದ್ರಿ ನೀನು ಅಕ್ಕ?
ಹ್ಞೂ, ಇವ್ರು ಅತ್ತೆ ದೊಡ್ಡಮ್ಮ ಹೋದ್ರು.
ಎಲ್ಲೋಗಿದ್ರಿ ತೇಜ್ವಿ ಅಕ್ಕ?
ವರ್ಕ್ ಮಾಡ್ಕೊಂತಿದ್ದಾರೆ ಇವರು. ಹ್ಞೂ, ವರ್ಕ್ ಮಾಡ್ಕೊಂತಿದ್ದಾರೆ.
ಹೋಗ್ತೀರಿ ಇನ್ನೊಂದ್ಸರಿ? ಸಾರಿ ಕೇಳು.
ಸತೀಶ್ ಅವರು ವರ್ಕ್ ಮಾಡ್ತಿದ್ದಾರೆ. ಬಾ, ತಿಂಡಿ ತಿಂದು ಎಲ್ಲರೂ ನಾವು ಕುತ್ಕೊಂಡ್ರಮ್ಮ.
ಹಾಂ ಹಾಂ, ಏನದು?
ಇವ್ರದ್ದೇ ಗಲಾಟೆ, ಅದಕ್ಕೆ ಎಲ್ಲರಿಗೂ ಸ್ನಾನ ಮಾಡಿ ಮಲಗಿಸ್ಬಿಡೋದ ಅಂತ ನಾನು ಸ್ನಾನಕ್ಕೆ ಹೋಗಿ ನಾವು.
ಏನದು? ಯೆಲ್ಲೋ ಕಲರ್ ಅಲ್ಲ, ಬ್ಲೂ ಕಲರ್.
ಪಾಪು ಚಿಂಟು ಯಾವನೇನೋ ಆಟ ಆಡ್ತಿದ್ದಾನೆ.
ಬ್ಲೂ ಕಲರನ್ನು ಜಗು ಪಪ್ಪ ಹೋಯ್ತು. ಜಗು ಪಪ್ಪ ತಂದಿದ್ದ.
ಏ, ರಾತ್ರಿ ಎಲ್ಲ ಫುಲ್ ಆಟ ಜಡ ಅವನು. ಯಾಕೋ ಏನೋ ಫುಡ್ ಹೊಟ್ಟೆ ನೋವು.
ಹ್ಞೂ ತೇಜ್ವಿ, ಏನಕ್ಕೆ ಅಮ್ಮ ಹೊಡೆದಿದ್ದು ನಿಮ್ಮಿಬ್ರಿಗೂ? ಏನಕ್ಕೆ ಹೊಡೆದಿದ್ದು?
ಟೆರೆಸ್ ಮೇಲೆ ಹೋಗಿದ್ವು ಅದಕ್ಕೆ.
ಟೆರೆಸ್ ಮೇಲೆ ಯಾಕೆ ಹೋಗ್ಬಾರ್ದು?
ನಾನು ಅಲ್ಲಿ ಡಮ್ ಆಗುತ್ತೆ,
ಯಾಕೆ ಹೋಗ್ಬಾರ್ದು? ಡಮ್ ಆಗಲ್ಲ, ಬೀಳ್ತೀರಾ, ನಿಮಗೆ ಗೊತ್ತಾಗಲ್ಲ ಅಂತ.
ಹಂಗೆ ಡಮ್ ಅನ್ನುತ್ತಂಗೆ.
ಹ್ಞೂ ಹ್ಞೂ ಇನ್ನೊಂದ್ಸಲಿ ಹೋಗ್ತೀರಾ ನೆಕ್ಸ್ಟ್ ಟೈಮು? ಹೋದರೆ ಏನು ಮಾಡುತ್ತೆ? ಹೋದರೆ ಏನಾಗುತ್ತೆ?
ಹಾಂ ಹಾಂ, ಸರಿ, ಹಾಂ, ಆಯ್ತು ಆಯ್ತು.
ಹೆಂಗೆ ಬೀಳ್ತವೆ? ಜೋರಾಗಿ ಬೀಳ್ತವಾ?
ಹ್ಞೂ ಹ್ಞೂ ಕವಿ, ನೀವು ಮಧ್ಯಾಹ್ನ ಮುಗೀತದೆ.
ಹ್ಞೂ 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 ಹ್ಞೂ.
ಯಾರಿದ್ದಾರೆ? ಯಾರಿಲ್ವಾ?
ಹಾಗೆ ಹೆಂಗೂ ಸಿಟಿಗೆ ಬಂದಿರೋದ್ರಿಂದ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಎಲ್ರಿಗೂ ಏನೇನೋ ತೊಗೊಳೋದಿತ್ತು. ಅದಕ್ಕೋಸ್ಕರ ಇವಾಗ ಎಲ್ಲರೂ ಹೊರಟು MG ರೋಡ್ಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಅಕ್ಕನ ಯಾರನ್ನೂ ಇಂಟ್ರಡ್ಯೂಸ್ ಮಾಡಿಲ್ಲ. ಇವಳು ವರ್ಷಿತಾ ಅಂತ, ನಾವಿಬ್ಬರು ಸೇಮ್ ಕ್ಲಾಸ್ಮೇಟು, ನಮ್ಮ ಚಿಕ್ಕ ದೊಡ್ಡಪ್ಪನ ಮಕ್ಕಳು. ಈ ಅಕ್ಕ ವತ್ಸಲ ಅಕ್ಕ ಅಂದರೆ ವತ್ಸಲ ಅಕ್ಕ ಅಂತ, ವರ್ಷಿತಾ ಅವರ ಅಕ್ಕ, ಸ್ವಂತ ಅಕ್ಕ. ಮತ್ತು ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ. ಇನ್ನೊಬ್ಳು ನನ್ನ ತಂಗಿ ಊರಿಗೆ ಹೋದ್ಲಲ್ಲ, ಅವಳು ಲಾಸ್ಟ್ನೇ, ಅವಳು ಸ್ವಪ್ನ ಅಂತ.
ಏ ಬಾ ತೇಜ್ವಿ, ಏನು ಮಾಡ್ತಾ ಇರೋದಲ್ಲಿ? ಆ ಅಮ್ಮ, ಅದು ಮುಟ್ಟಿದರೆ ಮುನಿ ಅಲ್ವಾ? ಮುಟ್ಟಿದರೆ ಮುನಿ ಅಲ್ಲ ಅದು? ಮುಟ್ಟು
Not
ನೋಡು ನೋಡು, ಇವಾಗ ಇದು ಮುಟ್ಟುತ್ತೀನಿ ಇದನ್ನ, ಅದು ಮಡ್ಚ್ಕೊಂಡ್ಬಿಡುತ್ತೆ.
not touch me.
Not touch me ಅಲ್ವಾ? ನೀನು ಮುಟ್ಟಮ್ಮ, ಇಲ್ಲಿದೆ ನೋಡಿ, ಮುಟ್ಟು ಗಳಮ್ಮ, ಇದು ಮುಟ್ಟು.
Not touch me.
ವಾವ್, ನೋಡೋದು ಇಲ್ಲಿದೆ ನೋಡಿದ್ದು, ಮುಟ್ಟು ಮುಟ್ಟು, ಸೂಪರ್. ಬನ್ನಿ.
ಸ್ಟಿಕ್ಕರ್ ಸಿಕ್ತಾ?
ಚೈಂಟು ಅಮ್ಮ, ಆತನ್ಯ, ನಾವೆಲ್ಲಿಗೆ ಹೋಗ್ತಾ ಇರೋದಾ?
MG road.
ಎಲ್ಲಿಗಮ್ಮ?
MG road.
MG road, Anaji road.
ಎಲ್ಲಿಗೆ ಹೋಗ್ತಿರೋದು
ಏನಕ್ಕೆ
ಅಂಬುಲಿ.
ಏನಕ್ಕೆ ಹೋಗ್ತಾ ಇರೋದು ನಾವು?
ಬಟ್ಟೆ ತರಕ್ಕೆ.
ಬಟ್ಟೆ ತರಕ.
ಶೂಸ್ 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 ಬೇಡವಾ?
ಬೇಕು.
ಬೇಕಾ? ನಿಂಗೆ ಬೇಕಾ?
ನನಗೆ.
ನಿನ್ಗೂ ಬೇಕಾ? ತರೋಣ ಆಯ್ತಾ? ನೋಡಿ, ನಾವು ಇವಾಗ shopping ಅಂತ ಬಂದ್ವಿ. ಫಸ್ಟ್ ನಾವು NS silk and ಸ್ಯಾರೀಸ್ಗೆ ಹೋಗಿ ಸ್ಯಾರೀಸ್ ತೊಗೊಳ್ಳೋಣ ಅಂತ ತಗೋತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ನೋಡಿ ಅಕ್ಕ.
ನೋಡಿ ಅಕ್ಕ, ಕಾಫಿ ಕಲರ್.
ಎರಡು ಆರೆಂಜ್ ಎಲ್ಲ ಬರ್ತದೆ, ಚೆನ್ನಾಗಿರುತ್ತೆ. ಇದು ಬಾಂದಿನಿ ಈ ಥರ ಬರುತ್ತೆ. ಕಲರ್ಸ್ಗಳು ಇದೆ ನಿಮಗೆ.
ಕಲರ್ ಬೇಡ ಇದು.
ಬೀಳ್ತೀಯಾ, ಹುಷಾರು.
ಅದು ಚೆನ್ನಾಗಿದೆ. ಎಲ್ಲಿಗೆ ಋತ್ವಿ?
ಇವಾಗ ನೋಡಿ, ನಾವು ಫ್ಯಾನ್ಸಿ ಸೀರೆ ಬಿಟ್ಟು ಇವಾಗ ಸಿಲ್ಕ್ ಸ್ಯಾರಿ ನೋಡೋಣ ಅಂತ ಈ ಸೆಕ್ಷನ್ಗೆ ಬಂದಿದ್ದೀವಿ.
ಹೊರಗಡೆ ಹೋದಾಗ ಈ ಮಕ್ಕಳನ್ನ ನೋಡ್ಕೊಳ್ಳೋದೇ ತುಂಬ ಕಷ್ಟ. ಅಂದರೆ ತುಂಬ ತರಲೆ ತೀಟೆ ಮಾಡ್ತಾಯಿದ್ರು. ಎಲ್ಲೋದ್ರೂ ಏನು ಸಿಕ್ಕಿದ್ರು ಅದನ್ನೇ ಇಟ್ಕೊಂಡು ಎಳಿತಾಯಿದ್ರು. ಅಂಗಡಿಯವರೆಲ್ಲ ಬೈತಾಯಿದ್ರು. ಸ್ಯಾರಿನ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದೊಬ್ಬರು, ಬಟ್ ಸ್ಯಾರಿ ತೊಗೊಂಡಿದ್ದೇ ಇನ್ನೊಬ್ಬರು.
ಇಲ್ಲಿ ಎಲ್ಲ ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಯಾವುದು ಬಾರ್ಗೇನ್ ಇರಲ್ಲ.
ನಮ್ಮ ಅಕ್ಕ ಸ್ಯಾರಿ ತೊಗೋಬೇಕು ಅಂತ ಹೋದರು, ಎರಡು ಸ್ಯಾರಿ ತೊಗೋಬೇಕು ಅಂತ. ಬಟ್ ಫೈನಲಾಗಿ ಎರಡು ಸ್ಯಾರಿ ತೊಗೊಂಡ್ವಿ. ಬಟ್ ಅದು ಯಾರು ತೊಗೊಂಡ್ವಿ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ.
ಇದು ನೋಡಕ್ಕ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು.
ನೀವು ಕಮ್ಮಿ. ಸೊ ಇವಾಗ ಮೈಸೂರು ಸಿಲ್ಕ್ ನೋಡೋಣ ಅಂತ ಇಲ್ಲಿಗೆ ಬಂದ್ವಿ.
6795 ಈ ಥರ ಬರುತ್ತೆ. ಇದೆಲ್ಲ 70-80 ಗ್ರಾಮ್ ಆ ಥರ ಬರುತ್ತೆ.
ಅಂದರೆ ಮಲ್ಟಿ ಕಲರ್ಸ್ ಇಲ್ವಾ?
3D colour 10,000 ಇಂದ ಶುರು ಆಗುತ್ತೆ.
10,000.
ವಿಡಿಯೋ
ಇವ್ರು ನೋಡಿ, ಇಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾರೆ. ಏನಪ್ಪ, ಏನು ಏನು ಆಟ ಇದು? ಆಡಬಾರ್ದು ಹಿಂಗೆ. ಸುಮ್ಮನೆ ನಾನು ಹೋಗ್ತೀನಿ ಸುಮ್ಮನೆ.
ಹೋಗು, ಅಲ್ಲೇ ಬಿಟ್ಟು ಹೋಗು, ಹೋಗು, ಅಲ್ಲಿಗೆ ಹೋಗ ಕಳಿಸ್ತೀವಿ.
ಯಪ್ಪ, ಈ ತರ್ಲೆ ಬರ ಈ ಕಡೆ, ಬಾರೋ ಬಾರೋ ಈ ಕಡೆ, ಅವ್ರು ಬಂದು ಹೊಡಿತಾರೆ ಹೇಳು. ಹೊಡಿಲಾ? ಬಾ, ಅಲ್ಲಿ ಹೋಗ್ಬಾರ್ದು ನೋಡಿ ಹೊರಗಡೆ. ಓ ತರ್ಲೆ. ಫೈನಲ್ ಆಗಿ Sarees ತಗೊಂಡು ಹೊರಡ್ತಾ ಇದೀವಿ.
ಬಿಸ್ಕೆಟ್.
ಅಮ್ಮ, ಪಾರ್ಲೇಜಿ ಬಿಸ್ಕೆಟ್ ತೋರಿಸು. ಯಾರು ಕೊಟ್ಟಿದ್ದು? ಅದೇನದು ಬಾಯಲ್ಲಿ? ಯಾರು ಕೊಟ್ಟಿದ್ದು? ಅವ್ರು ಕೊಟ್ರಾ?
ಅಲ್ಲದ ಅದಾನದ ದೊಡ್ಡಮ್ಮಗಾರ
ಫ್ರೀಯಾಗಿ ಬಿಸ್ಕೆಟ್ ಇಸ್ಕೊಂಡು ಬಂದ್ರಾ?
ಮಾಡ್ತಾಳ. ಅವನು ಹಠ ಹಿಡ್ಕೊ ಬಿದ್ಬಿಟ್ಟಿದ್ ಗುತ್ಕೊಂಡಿದ್ದಾನೆ. ಅದಕ್ಕೆ ಇದಕ್ಕೆ ಹೋಗಿ ಇನ್ನೊಂದ್ಸರಿ ಅಲ್ಲಿ ಅಡುಗೆ ಮನೇಲಿ ಏನು ಹಣ್ಣು ತಗೊಳಕ್ ಹೋಗಿ ಮೇಲೆ ಇಟ್ಕೊಂಡಿಲ್ವಲ್ಲ.
ಹ್ಞೂ. ಇವಾಗ ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂತ ಏನು ಗೊತ್ತಿಲ್ಲ.
ಹ್ಞೂ.
ಏ, ನೆಕ್ಸ್ಟ್ ಎಲ್ಗೋ?
ಅಲ್ಲೊಂದ್ಸರಿ ನೋಡ್ತೀನಿ ಒಂದ್ಸಲ.
ಎಲ್ಲಿ ಕರಣ? ನೆಕ್ಸ್ಟ್ ಈಗ ಕರಣ್ಗೆ ಹೋಗ್ತಾ ಇದ್ದೀವಿ. ಕರಣ್ ಟೆಕ್ಸ್ಟೈಲ್. ನಮ್ಗೆ ಯಾಕೋ ಅಲ್ಲಿ Sarees ತೊಗೊಂಡ್ವಿ, ಇನ್ನೂ ಬೇಕಾಗಿತ್ತು, ಬಟ್ ಸ್ಯಾಟಿಸ್ಫೈ ಆಗಿಲ್ಲ. ಅದಕ್ಕೋಸ್ಕರ ಇವಾಗ ಕರಣ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡಬೇಕು, ಟೈಮ್ ಇಲ್ಲ, ಬೇಗ ಬೇಗ ಯಾವುದಾದ್ರೂ ಇಷ್ಟ ಆದರೆ ತೊಗೊಂಡು ಹೋಗ್ತೀವಿ.
ಫೈನಲ್ ಆಗಿ ನಾವು ಸ್ಯಾರಿ ತೊಗೊಂಡಿದ್ದು ಇದೇ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ ಇದು. ಮತ್ತು ಇದರಲ್ಲೇ ಲ್ಯಾವೆಂಡರ್ ಕಲರ್ ಇನ್ನೊಂದು ತೊಗೊಂಡಿದ್ವಿ. ತೊಗೊಂಡಿದ್ದು ವರ್ಷಿತಾ ಮತ್ತು ವತ್ಸಲ ಅಕ್ಕ ಇಬ್ಬರು ಒಂದೊಂದು ತೊಗೊಂಡ್ರು. ನಮ್ಮ ಅಕ್ಕಂಗೆ ಯಾಕೋ ಇಷ್ಟ ಆಗಲಿಲ್ಲ ಅಂತ ತೊಗೊಂಡ್ಲಿಲ್ಲ. ಸೊ ನಾವು ಈ shopping ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ನಾವು ನಮ್ಮ ದೊಡ್ಡಪ್ಪ ಮನೆಗೆ ಬಂದ್ವಿ. ನಮ್ಮ ದೊಡ್ಡಪ್ಪ ಮನೆಯೂ ಇಲ್ಲೇ ತುಮಕೂರಲ್ಲಿ ಹನುಮಂತಪುರದಲ್ಲೇ ಇರೋದು. ವರ್ಷಿತಾರ ಮನೆಯಿಂದ ಒಂದು 5 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ಡೈರೆಕ್ಟಾಗಿ ನಮ್ಮ ದೊಡ್ಡಮ್ಮ ಕಾಲ್ ಮಾಡಿದರು, ಇಲ್ಲಿಗೆ ಬನ್ನಿ ಊಟಕ್ಕೆ ಅಂತ.
ಏ, ತಲೆ ತಿರುಗುತ್ತೆ.
ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವರು ಆಟ ಆಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ನಮ್ಮ ದೊಡ್ಡಮ್ಮ ಊಟಕ್ಕೆ ಚಿಕನ್ ಫ್ರೈ ಮತ್ತು ಚಿಕನ್ ಬಿರಿಯಾನಿ ಮಾಡಿದರು. ಊಟ ಮಾಡಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ಇವಾಗ ಹೊರಗಡೆ ಕುತ್ಕೊಂಡು ಅಡಿಕೆ ಎಲೆ ಹಾಕ್ಕೊಳ್ಳೋಣ ಅಂತ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಗೊತ್ತಾ?
ಎಲ್ಲ ಹತ್ತಿದವಾಗ
ಸ್ಲೋಗೆ ಹಾಕ್ಬೇಕು, ಪಾಸ್ ಮಾಡ, ಪಾಸ್ ಮಾಡ್ಬೇಕು.
ಅಲ್ಲ, ಇಲ್ಲ, ನನ್ಗೆ
ಎರಡ.
ನೋಡಿ ಕ್ಲೀನ್ ಮಾಡಿ ಸುಣ್ಣದ.
ಇಲ್ಲ, ಹೆಂಗಾಗೈತೆ?
ಎಲ್ಲಿ ಅಮ್ಮ?
ಇನ್ಕಂಡೆ ಇಲ್ಲಿ ಎರಡು ಆ ಕಡೆ ಸಫೆ ಅಕ್ಕ ಕೊಬ್ಬರಿನೂ ಎಲ್ಲೇ ಕೊಬ್ಬರಿ ಖಾಲಿ ಆಗೈತೆ.
ಯಾಕಣ ನನಗೆ ತೋರಿಸಿದ್ಯಾ?
ಕೈ ಹಿಂದೆ ಮುಂದೆ ತೆಗಿ. ಮುಂದೆ ದರಿದ್ರ ಲಕ್ಷ್ಮಿ ಇರುತ್ತಂತೆ, ಹಿಂದೆ
ಹಾಂ ಹಾಂ, ಹಿಂದೆ ಹ್ಞೂ
ಅವರು
ಅನಾರೋಗ್ಯ ಲಕ್ಷ್ಮಿನೇ ಏನೋ ಇರುತ್ತಂತೆ.
ಏನಿರುತ್ತೆ ದೊಡ್ಡಮ್ಮ ಹಿಂದೆ?
ಬಾಳೆಹಣ್ಣು ತಂದೆ, ಬಾಳೆಹಣ್ಣು ಕೊಟ್ಟ.
ಅಂದ್ರೆ ಹುಷಾರಿಲ್ದವರಿಗೆ ತಿನ್ಸೋದು ಅಂತ.
ಗೊತ್ತು. ಏನು ವರ್ಷ ಮುಂದೆ ಏನಿರುತ್ತೆ?
ಗೊತ್ತಿಲ್ಲ, ಎಲ್ಲರೂ ಹಂಗೆ ಮಾಡ್ತಾರೆ, ನಮಗೂ ಗೊತ್ತಿಲ್ಲ ಮನ.
ನಾನೆಲ್ಲ ಮೊಬೈಲಾಗ ನೋಡ್ತಿದ್ದೆ ಅಮ್ಮ.
ಹೆಂಗ್ ಗೊತ್ತು?
ಹಿಂದೆ ಅಷ್ಟಲಕ್ಷ್ಮಿ ಇರುತ್ತಂತೆ, ಮುಂದೆ ದರಿದ್ರ
ತೊಟ್ಟು ತೆಗಿತು.
ಹಂಗಾರೆ ಅಷ್ಟಲಕ್ಷ್ಮಿ
ಮಧ್ಯದಲ್ಲಿ ಒಳ್ಳೇದು, ತುದಿ ಮತ್ತೆ ಕೆಳಗೆ ದರಿದ್ರ ಲಕ್ಷ್ಮಿ ಇರ್ತೊಟ್ಟಿ.
ಒಳ್ಳೆ ಲಕ್ಷ್ಮಿ.
ನನ್ನ ಮುಖ ಮಾತಾಡ್ತಿಲ್ಲ.
ತೆಗ್ದಿಲ್ಲಪ್ಪ.
ಅನಾರೋಗ್ಯ ಲಕ್ಷ್ಮಿ. ಯಾಕೆ ಅಷ್ಟೊಂದು ತಿಂದಿದ್ದೆ?
ಅಡಿಕೆಲ್ಲ ಪ್ರಭಾವ.
ಹೊಗೆ ಬರ್ತೈತ.
ಬಂದಿದ್ಯಾ?
ಆ ಕಡೆಯಿಂದ ತೆಗಿಬೇಕು. ಗೊತ್ತಾವಳೆ.
ಬಾ ಒಂದ್ಸಲ ನೀನು.
ನಾನು.
ತುಂಬ ದಿನ ಆದಮೇಲೆ ನಾವೆಲ್ಲರೂ ಈ ಥರ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು.
ಹಾಂ, ಓಕೆ.
ಸೊ ಅದಕ್ಕೋಸ್ಕರ ಫೋಟೋಸ್ ತೊಗೋತಾ ಇದ್ವಿ. ನಮಗೆ ಇವಾಗ ಅಂದರೆ ಇದು ನೋಡ್ತಾ ಇದ್ದರೆ ನಮ್ಮ ಓಲ್ಡ್ ಡೇಸ್ ನೆನಪಾಗ್ತಿದೆ.
ಹಾಂ
ನಾವು ಓದಬೇಕಾದ್ರೆ ಈ ಥರ ಸೇರ್ಕೋತಾ ಇದ್ವಿ. ಅದಾದಮೇಲೆ ಮತ್ತೆ ಇವತ್ತೇ ನಾವು ಈ ಥರ ಕುತ್ಕೊಂಡು ಒಟ್ಟಿಗೆ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು.
ಹಾಂ, okay.
ಸೊ ತುಂಬ ಖುಷಿ ಆಗ್ತಿದೆ.
See, when we are not responding,
ನಾವು ಓದಬೇಕಾದ್ರೆ ಈ ಥರ ಅಂದರೆ weekly once or 2 weeks once ಈ ಥರ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮನೇಲಿ ಬರ್ತಾಯಿದ್ವಿ, ಎಲ್ಲರೂ ಸೇರ್ಕೋತಾ ಇದ್ವಿ, ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದಾದಮೇಲೆ ಇವತ್ತೇ ಫಸ್ಟ್ ಅಂದರೆ ಮದುವೆ ಆದಮೇಲೆ ಎಲ್ಲರೂ ಬೇರೆ ಬೇರೆ ಕಡೆ ಹೋದರು, ಹಾಗಾಗಿ ನಮಗೆ ಒಟ್ಟಿಗೆ ಸೇರೋಕ್ಕೆ ಅವಕಾಶನೇ ಸಿಗ್ತಾ ಇರಲಿಲ್ಲ.
same thing, I have not visited that office to join now. So that's I have not onboarded.
ಇವಾಗ ಸಿಕ್ಕಿದೆ, ಎಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮೆಲ್ರಿಗೂ ತುಂಬಾ favourite.
Ah, yes, he is in my team.
ಅವ್ರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವು ಯಾವಾಗ್ಲೂ. ಸೊ ಇವಾಗ ಹರಟೆ ಹೊಡೆದಿದ್ದು ಆಯಿತು, ಇವಾಗ ಮಲಗುವ ಸಮಯ ಅಂತ ಎಲ್ಲರೂ ಒಳಗಡೆ ಹೋಗ್ತಾ ಇದ್ದೀವಿ ಮಲ್ಕೊಳ್ಳೋಕ್ಕೆ.
No. Still his name is visible because actually same thing he requested to delete, but he not release.
ನಾನಿನ್ನೂ ಇಲ್ಲೇ next few days ತುಮಕೂರಲ್ಲೇ ಇರ್ತೀನಿ. Next vlogs ಕೂಡ upload ಮಾಡ್ತೀನಿ.
He is not ready to release.
So continuations video next upload ಮಾಡ್ತೀನಿ.
So he waited for last one month, but still he is not ready to release.
please watch ಮಾಡಿ, subscribe ಮಾಡ್ಕೊಳ್ಳಿ ನಮ್ಮ channel.
So he didn't join and from that Jan 2000 something.
Check bye.